Hello everyone, welcome to Lets Go channel. ಇವತ್ತು ನಾನು ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಶನ್ ಇರುವಂಥ ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರುವಂಥ ಚವಳಿಕಾಯಿ ಪಲ್ಯವನ್ನು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ಇದು ಜವಾರಿ ಚವಳಿಕಾಯಿ. ಇದು ನಮ್ಮ ಬಿಜಾಪುರ, ಬಾಗಲಕೋಟೆ ಆ ಕಡೆ ಸೈಡ್, ಉತ್ತರ ಕರ್ನಾಟಕ ಸೈಡ್ ಅಂತೂ ಜಾಸ್ತಿ ಸಿಗುತ್ತೆ. ಬೆಂಗಳೂರು ಸೈಡ್ ಅಂತೂ ನಾನು ಈ ಥರ ಜವಾರಿ ಚವಳಿಕಾಯಿ ನೋಡಿದ್ದಿಲ್ಲ. ಇದು ಊರಿನಿಂದ ತರಿಸಿದ್ದು ನಾನು. ಈ ಚವಳಿಕಾಯಿನ ನಾವು ನೈಫಿಂದ ಏನು ಕಟ್ ಮಾಡೋದಿಲ್ಲ, ಈ ಥರ ಕೈಯಿಂದನೇ ಮುಂದೆ ಸ್ವಲ್ಪ ಹಿಂದ್ಗಡೆ ಚೂಟಿ ಇದನ್ನ ಈ ಥರ ಕಟ್ ಮಾಡ್ಕೋತೀವಿ ಗುಗ್ಗುರಿನಿಂದನೇ. ಇದು ತುಂಬ ಎಳೆಯಾಗಿರೋದ್ರಿಂದ ಏನು ಕಷ್ಟ ಆಗಲ್ಲ ಬಿಡ್ಸೋಕ್ಕೆ. ಸ್ವಲ್ಪ ಎಳೆಯದಾಗಿದ್ದನ್ನು ತೊಗೊಂಡಿದ್ರೆ ಪಲ್ಯ ಚೆನ್ನಾಗಾಗುತ್ತೆ. ನಾವು ತೊಗೋಬೇಕಿದ್ರೆ ಸ್ವಲ್ಪ ಬಲ್ತಿರೋದು ಎಳೆದು ನೋಡಿಕೊಂಡು ತೊಗೋಬೇಕು. ಬಲ್ತಿದ್ದು ತೊಗೊಂಡ್ರೆ ಪಲ್ಯ ಟೇಸ್ಟ್ ಆಗೋದಿಲ್ಲ. ಎಳೆದಾದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಚವಳಿಕಾಯಿನ ಚೂಟ್ಕೊತ ನಾವು ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಒಂಥರ ಮಾಡೋಕ್ಕೂ ಮಜಾ ಬರುತ್ತೆ ಇದು. ಚವಳಿಕಾಯಿ ಪಲ್ಯ ಅಂತೂ ತುಂಬ ಒಳ್ಳೆಯದು, specially ಕಣ್ಣಿಗಂತೂ ತುಂಬ ಒಳ್ಳೆಯದಿದು. ಯಾರಿಗಾದ್ರೂ ಕಣ್ಣು ಸ್ವಲ್ಪ ಮಂದವಾಗಿ ಕಾಣ್ತಾ ಇದ್ದರೆ, ಅಂದರೆ ದೂರಿಂದ ಏನೂ ಕಾಣ್ತಾ ಇರಲಿಲ್ಲ, ಈ ಥರ ಏನೋ ಸಮಸ್ಯೆ ಇದ್ದರೆ ಒಂದು 2-3 ತಿಂಗಳು ಕಂಟಿನ್ಯೂ ಅಂದರೆ ವಾರಕ್ಕೆ 2 ಟೈಮ್ಸ್ 3 ಟೈಮ್ಸ್ ಅಷ್ಟು ಚವಳಿಕಾಯಿನ ತಿಂದರೆ, ಹಸಿಯಾಗೂ ತಿನ್ಬೋದು ರೊಟ್ಟಿ ಜೊತೆಗೆ ಸೈಡ್ಗೆ ಬಾಯಾಡಿಸ್ಕೊಳ್ಳೋಕ್ಕಂತ ತಿಂದರೆ ಅದ್ರ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಆಗುತ್ತೆ ಅಂತ. ನೋಡಿ ನಾನು ಈ ಥರ ಕಟ್ ಮಾಡಿಕೊಂಡೆ, ಕೈಯಿಂದಲೇ ಚವಳಿಕಾಯಿ ಚೂಟ್ಕೊಂಡೆ, ಆಗಿದೆ ಇದು ಇವಾಗ ರೆಡಿ. ಇವಾಗ ಇದನ್ನ ಒಂದೆರಡು ಸಲ ನಾವು ನೀರು ಹಾಕಿ ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡ್ಮೇಲೆ ಚವಳಿಕಾಯಿ ಸ್ವಲ್ಪ ಏನಾದರೂ ಬಾಡಿ ಹೋಗಿದ್ರೆ ಒಂದು ಸ್ವಲ್ಪ ನೀರು ಹಾಕಿ ಒಂದು 10 ನಿಮಿಷ ಬಿಟ್ಟರೆ ಚೆನ್ನಾಗುತ್ತೆ. ತೊಳಿಬೇಕಾದ್ರೆ ಸ್ವಲ್ಪ ನೀಟಾಗಿ ತೊಳ್ಕೊಬೇಕು, ಯಾಕಂದರೆ ಸ್ವಲ್ಪ ಮಣ್ಣೆಲ್ಲ ಹತ್ತಿರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀಟಾಗಿ ತೊಳ್ಕೊಂಬಿಟ್ರೆ ಮುಗೀತು. ನಾನು ಒಂದು 10 ನಿಮಿಷ ನೀರು ಹಾಕಿ ಇಟ್ಟಿದ್ದೀನಿ ಇವಾಗ. ಆಮೇಲೆ 10 ನಿಮಿಷ ಬಿಟ್ಟು ಮತ್ತೆ ನೀರು ಹಾಕಿ ತೊಳಿತೀನಿ. ಈಗ 10 ನಿಮಿಷ ಆಗಿದೆ. ಇದನ್ನ ಒಂದು ಪ್ಲೇಟ್ಗೆ ತಕ್ಕೊಂಡು ನಾವು ಒಗ್ಗರಣೆನ ಹಾಕ್ಕೋಬೇಕು. ಮತ್ತು ಇದನ್ನ ಒಂದೆರಡು ಸಲ ತೊಳೆದಿದ್ದೀನಿ, ಅದನ್ನು ವೀಡಿಯೋ ಮಾಡಿಲ್ಲ, ಸ್ಕಿಪ್ ಆಗಿದೆ. ಒಂದೆರಡು ಸಲ ತೊಳೆದ್ಬಿಟ್ಟು ನೀರು ಹಿಡ್ಕೊಂಡಿರುತ್ತೆ, ಅದನ್ನು ತೆಗೆದುಬಿಟ್ಟು ಒಂದು ಪ್ಲೇಟ್ಗೆ ಹಾಕ್ಕೋಬೇಕು. ಇವಾಗ ನೋಡಿ ಎಷ್ಟು ಕಲರ್ ಚೇಂಜ್ ಆಗಿದೆ ಅಲ್ಲ, ಸ್ವಲ್ಪ ಬ್ರೈಟಾಗಿ ಬಂದಿದೆ. ಸೊ ಅದು 10 ನಿಮಿಷ ನೀರಲ್ಲಿ ಯಾವುದೇ ತರಕಾರಿ, ಬೀಟ್ರೂಟ್ ಕೂಡ ಸ್ವಲ್ಪ ಬಾಡಿ ಹೋಗಿದ್ರೆ ನೀರಲ್ಲಿ ಒಂದು 10 ನಿಮಿಷ ಇಟ್ಟರೆ ಸ್ವಲ್ಪ ಅದು ತಾಜಾ ಥರ ಫೀಲ್ ಆಗುತ್ತೆ ನಮಗೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ ನೀವು ಕೂಡ. ಇದಕ್ಕೆ ಒಗ್ಗರಣೆ ಹಾಕೋಕ್ಕೆ ಅಂತ ನಾನು ಒಂದು ಈರುಳ್ಳಿ ಮತ್ತು ಟೊಮೆಟೊ, ತುಂಬ ಸಿಂಪಲಾಗಿ ಮೂರೇ ವಸ್ತುಗಳನ್ನು ಬಳಸ್ಕೊಂಡು ಇದನ್ನು ಪಲ್ಯ ಮಾಡ್ಕೋಬೋದು. ಚವಳಿಕಾಯಿ, ಈರುಳ್ಳಿ, ಟೊಮೆಟೊ ಇದ್ದರೆ ಸಾಕು, ಮತ್ತೇನು ಹಾಕೋ ಅವಶ್ಯಕತೆ ಬೀಳಲ್ಲ. ನಾನು ಇದಕ್ಕೆ ಒಂದು ಈರುಳ್ಳಿನ ಚಾಪ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ, ಮತ್ತು ಒಂದು ಟೊಮೆಟೊ, ಸ್ವಲ್ಪ ಕರಿಬೇವು, ಇದು ಮಾತ್ರ ತೊಗೊಂಡಿದ್ದೀನಿ. ಟ್ರಸ್ಟ್ ಮೀ, ಪಲ್ಯ ಅಂತೂ ತುಂಬ ಸಖತ್ತಾಗಿ ಟೇಸ್ಟಿ ಆಗುತ್ತೆ. ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ, ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈವನ್ ಅನ್ನಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಒಗ್ಗರಣೆ ಹಾಕೋಣ ನಾವು.
ಒಗ್ಗರಣೆ ಹಾಕೋಕ್ಕಿಂತ ಮುಂಚೆ ನೀರೆಲ್ಲ ಹೋಗಿರುತ್ತಲ್ಲ, ಇವಾಗ ಇದನ್ನ ಹುರ್ಕೊಳ್ಬೇಕು. ಸ್ವಲ್ಪ ಒಂದು 3 to 4 minutes ಅಷ್ಟು ಹುರ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕೋಕ್ಕಿಂತ ಮುಂಚೆ ನೀರಲ್ಲಿ ನೆನೆಸಿಟ್ಟಿದ್ವಲ್ಲ, ಸ್ವಲ್ಪ ನೀರು ಹಾಗೆ ಹೋಗೋ ತನಕ ಡ್ರೈಯಲ್ಲಿ ಫ್ರೈ ಮಾಡಿ, ಆಮೇಲೆ ಎಣ್ಣೆ ಹಾಕಿ ಮತ್ತೆ ಫ್ರೈ ಮಾಡ್ಕೋಬೇಕು ಸ್ವಲ್ಪ. ನೋಡಿ, ಈಗ ಸ್ವಲ್ಪ 2 ನಿಮಿಷ ಆದಮೇಲೆ ನೀರು ಸ್ವಲ್ಪ ಇವಾಗ ಡ್ರೈ ಡ್ರೈ ಆಗ್ತಾ ಬರ್ತಾಯಿದೆ. ಇನ್ನೂ ಸ್ವಲ್ಪ ನೀರು ಹೋಗೋ ತನಕ ಹಾಗೆ ಫ್ರೈ ಮಾಡಿಕೊಂಡು ಕೊನೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತೆ ಫ್ರೈ ಮಾಡಬೇಕು. ಇವಾಗ ನೋಡಿ, ಕಂಪ್ಲೀಟಾಗಿ ನೀರೆಲ್ಲ ಖಾಲಿಯಾಗಿದೆ. ಈಗ ನಾನು ಸ್ವಲ್ಪ ಎಣ್ಣೆ ಒಂದು ಚಮಚ ಅಥವಾ ಒಂದು 2 ಸ್ಪೂನಷ್ಟು ಟಿಫನ್ ಮಾಡ್ತೀವಲ್ಲ, ಆ 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಮತ್ತೆ ಸ್ವಲ್ಪ ಫ್ರೈ ಮಾಡಬೇಕು. ಇದಕ್ಕೆ ಬೇಕಾದರೆ ಹಸಿಮೆಣ್ಸಿನ್ಕಾಯಿ ನಾವು ಸ್ವಲ್ಪ ಮಿಕ್ಸಿ ಕ್ರಷ್ ಮಾಡಿ ಒಗ್ಗರಣೆಗೂ ಹಾಕ್ಬೋದು. ಅದು ಕೂಡ ತುಂಬ ಟೇಸ್ಟಿಯಾಗುತ್ತೆ. ನಮ್ಮ ಮನೇಲಿ ಅಷ್ಟೊಂದು ಇಷ್ಟಪಡಲ್ಲ ಅದನ್ನ ಅಂತ ನಾನು ಖಾರದ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ಪಲ್ಯ ಬೇಡಂದರೆ ಈ ಥರ ಸುಮ್ಮನೆ ಸೈಡ್ ಡಿಶ್ಗಾಗಿ ತೊಳೆದ್ಬಿಟ್ಟು ಸ್ವಲ್ಪ ಹುರಿದ್ಬಿಟ್ಟು, ಹುರಿದಾದ್ಮೇಲೆ ಸ್ವಲ್ಪ ಉಪ್ಪು ಉದುರಿಸ್ಬಿಟ್ಟು ರೊಟ್ಟಿ ಅಥವಾ ಚಪಾತಿ ಅನ್ನದ ಜೊತೆಗೆ ಸೈಡ್ಸ್ಗಂತ ತಿನ್ನೋಕ್ಕಂತ ಒಳ್ಳೆ ಕಾಂಬಿನೇಶನ್ ಇದು. ಮತ್ತು ತುಂಬ ಹೆಲ್ತಿಗೂ ಕೂಡ ಒಳ್ಳೆಯದು. ಹಸಿ ತರಕಾರಿ ತಿನ್ನೋದ್ರಿಂದ ನಮ್ಮ ದೇಹಕ್ಕೂ ಒಳ್ಳೆಯದು. ಅದಕ್ಕೋಸ್ಕರ ಇದು ಈ ಥರ ಹಸಿಯಾಗಿ ತಿನ್ನೋದಕ್ಕೆ ಟ್ರೈ ಮಾಡಿ. ಆಯ್ತು, ಇವಾಗ ಹುರ್ಕೊಂಡಿದ್ದಾಗಿದೆ, ಕಂಪ್ಲೀಟ್ ಆಯಿತು. ಈಗ ಹುರ್ಕೊಂಡಿದ್ದ ಅದೇ ಪ್ಯಾನ್ಗೆ ಒಗ್ಗರಣೆ ಹಾಕೊಳ್ಳೋಣ ನಾವು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಒಂದು 3 to 4 ಸ್ಪೂನಷ್ಟು ಎಣ್ಣೆ ಆದರೆ ಸಾಕು. ತುಂಬ ಅತಿಯಾಗಿ ಎಣ್ಣೆ ಮಸಾಲೆ ಹಾಕೋ ಅವಶ್ಯಕತೆ ಏನಿಲ್ಲ. ಎಣ್ಣೆ ಕಾಯ್ದಿದೆ. ಇವಾಗ ಇದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಮತ್ತು ಸ್ವಲ್ಪ ಕರಿಬೇವು ಇಷ್ಟನ್ನು ಹಾಕಿ ಫ್ರೈ ಮಾಡಬೇಕು ಫಸ್ಟು. ಚಟ್ಪಟ್ ಅನ್ನೋ ಜೀರಿಗೆ ಸಾಸಿವೆ ಇಲ್ಲದಿದ್ದರೆ ಒಗ್ಗರಣೆನೇ ಕಂಪ್ಲೀಟ್ ಆಗೋದಿಲ್ಲ. ಮಸ್ಟ್ ಆ್ಯಂಡ್ should ಒಗ್ಗರಣೆಗಂತೂ ಜೀರಿಗೆ ಸಾಸಿವೆ ಕಾಮನ್ನಾಗಿ ಬೇಕೇ ಬೇಕು. ಇವಾಗ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿದ ನಂತರ ನಾವು ಆಗಲೇ ಕಟ್ ಮಾಡಿ ಇಟ್ಕೊಂಡಂಥ ಚಾಪ್ ಮಾಡಿದಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರುವ ತನಕನೂ ಫ್ರೈ ಮಾಡಬೇಕು. ಸ್ವಲ್ಪ ಜಾಸ್ತಿ ಏನು ಬೇಡ, ಸ್ವಲ್ಪ ಕೆಂಪಾಗುವ ತನಕನೂ ಹುರ್ಕೊಂಡ್ರೆ ಸಾಕು. ಖಾರಕ್ಕಂತ ಮೆಣ್ಸಿನ್ಕಾಯಿನ ಯೂಸ್ ಮಾಡೋದಾದರೆ ಈ ಟೈಮಲ್ಲಿ ಎಣ್ಣೆ ಹಾಕಿದ ನಂತರ ಅದು ಕ್ರಷ್ ಮಾಡ್ಕೊಂಡಂಥ ಮೆಣ್ಸಿನ್ಕಾಯಿನ ಹಾಕ್ಕೋಬೇಕು. ಇಲ್ಲದಿದ್ದರೆ ನಂತರ ಖಾರದ ಪುಡಿಯನ್ನು ಹಾಕ್ಕೋಬೇಕು. ಈರುಳ್ಳಿ ಸ್ವಲ್ಪ ಬೇಗ ಬೇಯಬೇಕಂದ್ರೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫ್ರೈ ಮಾಡಿದ್ರೆ ಬೇಗ ಬೇಯುತ್ತಂತ ಸ್ವಲ್ಪ ಉಪ್ಪು ಹಾಕಿದೆ ನಾನು. ಆಮೇಲೆ ಇವಾಗ ಟೊಮೆಟೊನ ಆ್ಯಡ್ ಮಾಡಬೇಕು. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಂದರೆ ಜಾಸ್ತಿ ಮಸಾಲೆ ಯಾವುದನ್ನು ಹಾಕೋದಿಲ್ಲ. ಮಾಡೋದೇ ವರ್ಷಕ್ಕೊಂದು ಮಸಾಲೆ ಖಾರ ಅಂತ ಮಾಡ್ಕೋತಾರೆ. ಅದೇ ಖಾರದಲ್ಲಿ ಎಲ್ಲ ಮಸಾಲೆ ಐಟಮ್ಸು ಹಾಕಿ ಮಾಡ್ತಾರೆ. ಖಾರ ಒಂದು ಸಲ ಮಾಡಿಬಿಟ್ರೆ ಒಂದು ವರ್ಷ 1.5 ವರ್ಷ ತನಕನೂ ಹಾಳಾಗಲ್ಲ ಅದು. ಅದೊಂದೇ ನಾವು ಜಾಸ್ತಿ ಯಾವ್ದು ಬಿಟ್ಟು ಮಸಾಲೆಯನ್ನು ಯಾವುದು ಯೂಸ್ ಮಾಡಲ್ಲ ನಾವು. ಎಲ್ಲ ಪಲ್ಯ ಸಾಂಬಾರುಗಳಿಗೆ ಅದೊಂದೇ ಖಾರದ ಪುಡಿ ಹಾಕ್ತೀವಿ. ಹಾಕಿದ್ನಲ್ಲ, ಇದನ್ನೇ ಮಸಾಲೆ ಖಾರ ಅಂತ ಕರಿತೀವಿ ನಾವು. ಇದು ಒಂದು ಮಾಡಿಕೊಂಡು ಒಂದು ಗಾಜಿನ ಬಾಟಲ್ ಇಟ್ಟರೆ ಒಂದು ವರ್ಷದ ತನಕ ಹಾಳಾಗಲ್ಲ.
ಮತ್ತು ತುಂಬ ಸಿಂಪಲ್ಲಾಗಿ ಮಾಡೋದು ನಾವು, ಯಾವುದೇ ಮಸಾಲೆ ಐಟಮ್ಸನ್ನು ರುಬ್ಕೊಂಡು ಹಾಗೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಇಷ್ಟು ಸಿಂಪಲ್ ಮತ್ತು ಟೇಸ್ಟಿಯಾಗಿ ಬರುತ್ತೆ. ಕೊನೆಗೆ ಇವಾಗ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಫ್ರೈ ಮಾಡಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕೆಂಪಾಗಿ ಕಲರ್ ಚೆನ್ನಾಗಿ ಬಂದಿದೆ. ನಾವು ಸ್ವಲ್ಪ ಖಾರ ಜಾಸ್ತಿ ತಿಂದರೆ ಖಾರ ಜಾಸ್ತಿ ಹಾಕ್ಕೊಂಡಿದ್ದೀವಿ. ನೀವು ನಿಮ್ಮ ತಕ್ಕಂಗೆ ನೀವು ಖಾರದ ಪುಡಿಯನ್ನು ಹಾಕ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಹುರಿದಿಟ್ಕೊಂಡಂಥ ಚೌಳಿಕಾಯಿನ ಆ್ಯಡ್ ಮಾಡಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಲ್ರೆಡಿ ಬೈದಿರುತ್ತೆ ಇದು, ಹುರ್ಕೋಬೇಕಿದ್ರೆ ಅಷ್ಟೊತ್ತೇನು ಬೇಯಿಸೋ ಅವಶ್ಯಕತೆ, ಒಂದು 2 ನಿಮಿಷ ಅಷ್ಟು ಸುಮ್ಮನೆ ಫ್ರೈ ಮಾಡಿಬಿಟ್ಟು ಕೊನೆಗೆ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಕುದಿ ಒಂದು ಕುದಿ ಬರಲಿ ಅಂತ. ನೋಡಿ ಪಲ್ಯ ತುಂಬ ಕಲರ್ಫುಲ್ ಆಗಿದೆ ಮತ್ತು ಟೇಸ್ಟ್ ಕೂಡ ಹಾಗೇ ಇರುತ್ತೆ ಇದು. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಇಲ್ಲಿ ಸಿಗುವಂಥ ಚೌಳಿಕಾಯಲ್ಲಿ ಕೂಡ ನಾವು ಈ ಥರ ಇದೇ ಥರ ಸೇಮ್ ಪಲ್ಯನ ಮಾಡ್ಕೋಬೋದು. ಬಟ್ ಜವಾರಿ ಆದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀರು ಹಾಕಿದ ಮೇಲೆ ಒಂದು 2 ನಿಮಿಷ ಅಷ್ಟು ಪ್ಲೇಟನ್ನು ಮುಚ್ತಾ ಇದ್ದೀನಿ. ನೋಡಿ ಇವಾಗ ಹೇಗೆ ಕುದಿ ಬಂದಿದೆ, ತುಂಬ ಚೆನ್ನಾಗಾಗಿದೆ ಪಲ್ಯನೂ. ಕೊನೆಯಲ್ಲಿ ನಾವು ಸ್ವಲ್ಪ ಇದಕ್ಕೆ ಶೇಂಗಾ ಪುಡಿಯನ್ನು ಆ್ಯಡ್ ಮಾಡ್ತೀವಿ. ನಮ್ಮ ಕಡೆ ಯಾವುದೇ ಪಲ್ಯ ಮಾಡಿದ್ರು ಕೂಡ ಎಲ್ಲ ಪಲ್ಯಗಳಿಗೆ ಶೇಂಗಾ ಪುಡಿ ಅಂದರೆ ಕಡಲೆ ಬೀಜನ ಹುರ್ಕೊಂಡ್ಬಿಟ್ಟು ನುಣ್ಣಗೆ ಪೌಡರನ್ನು ಮಾಡಾಗಿ ಇಟ್ಕೊಂಡಿರ್ತೀವಿ. ಅದನ್ನ ಎಲ್ಲ ಪಲ್ಯಗೂ ಕೊನೆಗೆ ನಾವು ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಮ್ಮ ಕಡೆ ಅದೊಂದು ರೂಢಿ. ಲಾಸ್ಟಲ್ಲಿ ನೋಡಿ ಇವಾಗ ಶೇಂಗಾ ಪುಡಿ ಹಾಕಿ ಒಂದೆರಡು ಸಲ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಜವಾರಿ ಚವಳಿಕಾಯಿ ಪಲ್ಯ ರೆಡಿ ಟು ಈಟ್. ಈ ಥರ ತುಂಬ ಟೇಸ್ಟಿ ಮತ್ತು ಹೆಲ್ದಿ ಇರೋಂಥ ಪಲ್ಯನ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿನೇ ಮಾಡಬೇಕಂತಲ್ಲ, ಚಪಾತಿ ಮತ್ತು ಅಕ್ಕಿ ರೊಟ್ಟಿ ಅನ್ನಕ್ಕೆಲ್ಲ ಒಳ್ಳೆ combination. Thank you for watching. Subscribe the channel.